ಹಾಯ್ ಎಲ್ರಿಗೂ, ನಾನು ನಿಮ್ಮ Sahana. Welcome back Sahana vlogs Kannada channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಸಂಜೆ ಕಾಫಿ ಜೊತೆಗೆ ಸೂಪರ್ ಡೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೆಸಿಪಿನ. ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತಿನ ರೆಸಿಪಿ ಬಂದು ನಾನು ಮಾಡ್ತಿರೋದು ಕಾಫಿಗೆ ಸೂಪರ್ ಆಗಿರೋ ಕಾಂಬಿನೇಷನ್ ಆಗಿರುವಂತಹ ಈರುಳ್ಳಿ ಬಜ್ಜಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಅನ್ಸುತ್ತೆ ಅಲ್ವಾ? ಅದಕ್ಕೆ ಇವತ್ತು ಸೂಪರ್ ಡೂಪರ್ ಆದಂತಹ
ಸಂಜೆ ಟೈಮಲ್ಲಂತೂ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ ಅಲ್ವಾ? ಸೊ ಪಟ್ ಅಂತ ಹೇಳಿ ಮನೆಯಲ್ಲಿ ಆನಿಯನ್ ಇದ್ದಾಗ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಮೊದಲು ಒಂದು ಪಾತ್ರೆಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋವಂತಹ ಈರುಳ್ಳಿನೆಲ್ಲ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬೌಲಲ್ಲಿ ನಾನು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಾವು ಕ್ವಾಂಟಿಟಿನ ನೋಡಿಕೊಂಡು ಎಲ್ಲದನ್ನು ತೊಗೊಬೇಕು. ನೆಕ್ಸ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಏನೆಲ್ಲ ಹಾಕ್ಕೋತಾ ಇದ್ದೀವಿ ಎಲ್ಲ ನಾವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀವಿ ನೋಡಿಕೊಂಡು ಹಾಕ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಮತ್ತು ಹಾಫ್ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಾಳು ಜೀರಿಗೆನ ಪುಡಿನೂ ಹಾಕ್ಕೋಬೋದು ಮತ್ತು ಜೀರಿಗೆನೂ ಕೂಡ ಹಾಕ್ಕೋಬೋದು. ನಾನು ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇಷ್ಟು ಕೂಡ ಈರುಳ್ಳಿ ಬಜ್ಜಿನ ಮಾಡೋಕ್ಕೆ ಬೇಕಾಗಿರುವಂಥದ್ದು. ಲಾಸ್ಟಲ್ಲಿ ರುಚಿಗೆ ನೋಡಿಕೊಂಡು ಸ್ವಲ್ಪ ನಾವು ಉಪ್ಪನ್ನ ಹಾಕ್ಕೋಬೇಕು. ಅಷ್ಟನ್ನು ಕೂಡ ಒಂದು ಸತಿ ನೀರನ್ನ ಆ್ಯಡ್ ಮಾಡ್ದೇ ನೀಟಾಗಿ ಕೈಯಿಂದ ಅಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಕೈಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಯಾಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಂದರೆ, ಸ್ಟಾರ್ಟಿಂಗು ನಾವು ತುಂಬ ನೀರು ಹಾಕ್ಬಿಟ್ರೆ ಅದು ತೆಳು ಆಗಿಬಿಡುತ್ತೆ ಅಲ್ವಾ, ಬಜ್ಜಿನ ಬಿಡೋದಕ್ಕೆ ಕರೆಕ್ಟ್ ಅನಿಸೋದಿಲ್ಲ. ಅದಕ್ಕೆ ನಾವು ಕ್ವಾಂಟಿಟಿನ ನೋಡಿಕೊಂಡು ನಿಧಾನಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಒಂದು 5 ಮಿನಿಟ್ಸು ಎಲ್ಲನೂ ಕಲಸಿ ಆದಮೇಲೆ ನಾನಿಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಹಾಗೆ ಎತ್ತಿಟ್ಟಿದ್ದೆ. ಒಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ಓಪನ್ ಮಾಡಿಕೊಂಡು ಇನ್ನೊಂದು ಸರಿ ನೀಟಾಗಿ ಅದನ್ನು ಕಲಿಸ್ಕೊತಾ ಇದ್ದೀನಿ. ಯಾಕೆ ನಾನು 5 ಮಿನಿಟ್ಸ್ ಎತ್ತಿಟ್ಟಿದ್ದೆ ಅಂತಂದರೆ, ಖಾರ ಉಪ್ಪು ಎಲ್ಲ ಹಾಕಿರ್ತೀಯಲ್ವ, ನೀಟಾಗಿ ಅದು ಆನಿಯನಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಒಂದು 5 ಮಿನಿಟ್ಸ್ ಮುಂಚೆನೇ ಕಲಸಿಟ್ಕೋತೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ, ಅದಕ್ಕೋಸ್ಕರ. ನೆಕ್ಸ್ಟು ಒಂದು ಸ್ಟವ್ ಮೇಲೆ ನಾನು ಒಂದು ಬಾಣಲಿನ ಇಟ್ಕೊಂಡು ಎಣ್ಣೆನ ಕಾಯೋದಕ್ಕೆ ಇಟ್ಕೋತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಅದನ್ನು ಒಂದು 2 ಟೀ ಸ್ಪೂನಷ್ಟು ನಾನು ಅದಕ್ಕೆ ಹಾಕೋತೀನಿ. ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಾದಿರೋ ಎಣ್ಣೆನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಅದನ್ನು ಮತ್ತೆ ನಾನು ಮಿಕ್ಸ್ ಮಾಡ್ಕೊತೀನಿ. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಣ್ಣೆನೆಲ್ಲನೂ ಹಾಕ್ಕೊಂಡು ನೀಟಾಗಿ ಹಾಗೆ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟು ಎಣ್ಣೆ ಕಾದಿದೆಯಾ ಅಂತ ನೋಡೋದಕ್ಕೆ ಒಂದು ಈರುಳ್ಳಿನ ಹಾಗೆ ನಾನು ಬಿಡ್ತೀನಿ. ಅದು ಎಣ್ಣೆ ಕಾದಿದೆಯಾ ಇಲ್ವೋ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಬಿಟ್ಟ ತಕ್ಷಣ ಅದು ಎಣ್ಣೆನ ಬಿಟ್ಟು ಮೇಲ್ಗಡೆಗೆ ಬಂದರೆ ಎಣ್ಣೆ ಕಾದಿದೆ ಅಂತ. ಸೊ ಆವಾಗ ಏನಾದರೂ ಒಳಗಡೆನೆ ಕೂತ್ಕೊಂತು, ಮೇಲ್ಗಡೆ ತೇಲಿಲ್ಲ ಎಣ್ಣೆಲಿ ಅಂತ ಅಂದಾಗ ಎಣ್ಣೆ ಇನ್ನೂ ಕಾದಿಲ್ಲ, ಕಾದಬೇಕು ಅಂತ ಹೇಳಿ ವೆಯ್ಟ್ ಮಾಡಬೇಕು. ನಾನಿಲ್ಲಿ ಎಣ್ಣೆ ಕಾದಿತ್ತು. ಸೊ ಎಲ್ಲನೂ ಕೂಡ ನಾನಿಲ್ಲಿ ಬಿಡ್ತಾ ಇದ್ದೀನಿ. ಸ್ವಲ್ಪ ಬಜ್ಜಿನ ದಪ್ಪ ದಪ್ಪವಾಗಿ ಬಿಡ್ತಾರೆ, ನನಗಷ್ಟು ಇಷ್ಟ ಆಗೋದಿಲ್ಲ. ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟದಾಗಿದ್ದರೆ ಭಾರಿ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೂ. ಸೊ ನಾನಿಲ್ಲಿ ತುಂಬ ಸಣ್ಣ ಸಣ್ಣದಾಗಿ ಬಜ್ಜಿನ ಬಿಡ್ತಾ ಇದ್ದೀನಿ. ಸೊ ನೀವು ಯಾವ ಥರ ಕಂಫರ್ಟಬಲ್ ಇದೆ ಅಲ್ಲ ಆ ಥರ ನೋಡಿಕೊಂಡು, ದಪ್ಪ ಬೇಕಾ, ಮೀಡಿಯಮ್ ಬೇಕಾ, ಸಣ್ಣ ಬೇಕಾ ನೋಡಿಕೊಂಡು ಬಜ್ಜಿನ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಬಿಟ್ಟು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ತುಂಬ ತಿನ್ನೋಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಷ್ಟನ್ನು ಬಿಟ್ಟೆ ಆದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ನಾನು ಮತ್ತೆ ಅದನ್ನು ತಿರುಗಿಸಿ ಹಾಕ್ತೀನಿ. ಸುತ್ತನೂ ಕೂಡ ಬಜ್ಜಿ ಫುಲ್ಲು ನೀಟಾಗಿ ಬೇಯಬೇಕಲ್ವ, ಎಣ್ಣೆನ ಸ್ವಲ್ಪ ಬಜ್ಜಿ ಮುಳುಗೋ ಥರನೇ ಬಿಡಬೇಕು. ಸೊ ಇದು ನೆನಪಿರಲಿ. ಬಿಟ್ಟು ಅಂತ ಅಂದರೆ ಬಜ್ಜಿ ನೀಟಾಗಿ ರೌಂಡಿಗೂ ಬೇಯಲ್ಲ, ಅರ್ಧಂಬರ್ಧ ಬೆಂದ್ಬಿಡುತ್ತೆ. ಬ್ರೌನ್ ಕಲರ್ಗೆ ಬಂದರೆ ಬಜ್ಜಿ ಬೆಂದಿದೆ ಅಂತ ಹೇಳಿ. ಬಜ್ಜಿ ಎಲ್ಲ ಬೆಂದಮೇಲೆ ಅದಕ್ಕೆ ಲಾಸ್ಟಲ್ಲಿ ನಾನು ಈ ಥರ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತೀನಿ. ತಿನ್ನುವಾಗ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಕರ್ಬೇವಿನ ಸೊಪ್ಪು ಬಜ್ಜಿನ ಎರಡನ್ನೂ ಸೇರಿಸಿ ತಿನ್ಬೋದು. ಹಾಗಾಗಿ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ನೆಕ್ಸ್ಟು ಅದನ್ನೆಲ್ಲ ಒಂದು ಜಾಲರಿಯಲ್ಲಿ ನೀಟಾಗಿ ತೆಕ್ಕೊಂಡು ನಾನು ಎಣ್ಣೆನೆಲ್ಲ ನೀಟಾಗಿ ಸೋಸ್ಕೊಂಡು ಒಂದು ಕಡೆ ಹಾಕ್ಕೊತಾ ಇದ್ದೀನಿ. ಸಂಜೆ ಟೈಮಲ್ಲಿ ಅಂತೂ ಕಾಫಿ ಜೊತೆಗೆ ಗುಡ್ ಕಾಂಬಿನೇಷನ್ನು ತುಂಬಾ ಸಖತ್ತಾಗಿರುತ್ತೆ. ಹೊರ್ಗಡೆಯಿಂದ ಡ್ಯೂಟಿ ಮಾಡ್ಕೊಂಡು ಬಂದವ್ರಿಗೆ ಅಥವಾ ನೀವೇನಾದರೂ ಹೊರ್ಗಡೆಯಿಂದ ಬಂದಾಗ ಮನೇಲಿ ಬೋರ್ ಆಗ್ತಿದೆ ಅಂದಾಗ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ಒಂದು 10 ಮಿನಿಟ್ಸಲ್ಲಿನೇ ಆಗೋಗ್ಬಿಡುತ್ತೆ ರೆಸಿಪಿ ಬಂದುಬಿಟ್ಟು. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much.